ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಅಲ್ಲಿ ಜಸ್ಟ್ ಕರ್ಣನ್ ಮದುವೆನಾ? ಇಲ್ಲ, ಇನ್ನು ಮೂರು ದಿನದ ಒಳಗೆ ಸಾಹಿತ್ಯದು ಕೂಡ ಮದುವೆ. ಒಂದೇ ದಿನ ಕರ್ಣ ಸಾಹಿತ್ಯ ಮದುವೆ. ಈ ಕಡೆ ಕರ್ಣ ಬಂದು ರೊಚ್ಚಿಗೆದ್ದಿದ್ರು ಕೂಡ ಅಲ್ಲಿ ವೆಂಕಟೇಶ್ ತಗೋತಿರೋ ತೀರ್ಮಾನ. ಈ ಕಡೆ ಚಿಕ್ಕಗೋಸ್ಕರ ಏನ್ ಬೇಕಿದ್ರು ತ್ಯಾಗ ಮಾಡೋಕೆ ರೆಡಿಯಾಗಿರೋ ಸಾಹಿತ್ಯ. ಏನೆಲ್ಲ ಆಗುತ್ತೆ ಇದರ ನಡುವೆ ಬ್ಲ್ಯಾಕ್ ಬ್ಲ್ಯಾಕ್ ರೋಸ್ ಕೊಡೋ ಮಗದೊಂದು ಟ್ವಿಸ್ಟ್ ನಿಜವಾಗ್ಲೂ ಕೂಡ ಕರ್ಣ ಸಾಹಿತ್ಯ ಬದುಕನ್ನೇ ಬದಲಾಯಿಸಿಬಿಡುತ್ತೆ. ರಿಷಿ ಎಂಟ್ರಿ ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗ್ತಿದೆಯಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ ಕಣ್ರಿ, ಯಾವುದೂ ಕೂಡ ಅನ್ಕೊಂಡಾಗೆ ಆಗ್ತಿಲ್ಲ. ಆ ಕಡೆ ವನಜ ಅಂತೂ ಪಕ್ಕ ಪ್ಲ್ಯಾನ್ ಮಾಡಿಕೊಂಡ್ರು, ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಏನೆಲ್ಲ ಮಾಡ್ಬೋದು ಎಲ್ಲ ರೀತಿ ಮಾಡಿ ಅದಕ್ಕೆನ ತನ್ನ ಕಡೆ ಮಾಡಿಕೊಂಡು ಇಲ್ಲಿ ಅದಕ್ಕೆ ಮನಸ್ಸಲ್ಲಿ ಕರ್ಣನ ಒಂದು ಮೃತ್ಯುಕಂಟಕ ಅಂತ ಭಯ ಹುಟ್ಟಿಸಿ ಅದು ಅದರಿಂದ ಮುಕ್ತಿ ಹೊಂದಬೇಕು ಅಂದರೆ ದೀರ್ಘ ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಸ್ವಾಮಿಗಳ ಮುಖಾಂತರ ಹೇಳಿಸಿ ಆ ದೀರ್ಘ ಸುಮಂಗಲಿ ಇರೋ ಯೋಗ ಸಿಂಚುಗಿದೆ ಅನ್ನೋ ರೀತಿ ಪೋಟ್ರಿ ಮಾಡಿ ಇಲ್ಲಿ ಅರುಂಧತಿ ಖಂಡಿತವಾಗ್ಲೂ ಕೂಡ ಸಿಂಚು ಬಿಟ್ಟು ಬೇರೆ ಯಾರಿಗೂ ಕೂಡ ಕರ್ಣನ್ ಮದುವೆನೇ ಮಾಡುವುದಿಲ್ಲ ಅಂತ ಹೇಳಿ ಮುಂದಾಗಿ ಇಲ್ಲಿ ಕರ್ಣ ಸಾಹಿತ್ಯವನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾದಾಗ ಇಲ್ಲಿ ಅರುಂಧತಿ ಅವರು ಅದನ್ನು ಕೂಡ ಪುರೋಹಿತರ ಹತ್ರ ಕೇಳಿದ್ರು. ಬಟ್ ಸಾಹಿತ್ಯನೇ ಮೃತ್ಯು ಕಂಟಕ ಅಂತ ಗೊತ್ತಾದಾಗ ಯಾವುದೇ ಕಾರಣಕ್ಕೂ ಸಾಹಿತ್ಯ ಜೊತೆ ನನ್ನ ಮಗನ ಮದುವೆ ಮಾಡಿಸೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಕರ್ಣ ಮಾತ್ರ ಪ್ರೀತಿ ಮಾಡಿದ್ದು ಸಾಹಿತ್ಯನೇ. ಸಾಹಿತ್ಯನ ಬಿಟ್ಟು ಒಂದು ಕ್ಷಣಕ್ಕೂ ಕೂಡ ಬದುಕೋಕಾಗ್ದಿರೋ ಕರ್ಣ. ಆದ್ರೆ ಅಲ್ಲಿ ಸಾಹಿತ್ಯಗೆ ಯಾವುದೇ ವಿಷಯ ಕೂಡ ಗೊತ್ತಿಲ್ಲ. ಆದ್ರೆ ಒಂದು ಕ್ಷಣ ಸಾಹಿತ್ಯಗೆ ವಿಷಯ ಗೊತ್ತಾಗತ್ತೆ. ವಿಷಯ ಗೊತ್ತಾದಾಗ ಆಕೆ ಕುಸ್ತು ಹೋಗ್ಬಿಡ್ತಾಳೆ. ಅದರ ನಡುವೆ ಇಲ್ಲಿ ಸಿಂಚು ಬಂದಿದ್ದೆ ಇಲ್ಲಿ ಸಾಹಿತ್ಯ ಹತ್ರ ತನ್ನ ಪ್ರೀತಿನ ತನಗೆ ಸಿಗದಿರೋ ಹಾಗೆ ಮಾಡಿದ್ದು ನೀನು, ಯಾವುದೇ ಕಾರಣಕ್ಕೂ ನನ್ನ ಕರ್ಣ ನನ್ನ ಜೀವನದಲ್ಲಿಲ್ಲ ಅಂದ್ರೆ ನಾನು ಬದುಕೋದಿಲ್ಲ, ಸತ್ತೋಗ್ಬಿಡ್ತೀನಿ ಪ್ರಪಾತದಿಂದ ಬಿದ್ದು ಅಂತ ಹೆದರಿಸ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ಸಂಚು ಕರ್ಣನ ಒಂದ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸಾಹಿತ್ಯ ಒಂದು ದೊಡ್ಡ ನಾಟಕನೇ ಹಾಕಿ ಆಡ್ಬಿಡ್ತಾಳೆ, ಮುಖವಾಡನ ಧರಿಸ್ಬಿಡ್ತಾಳೆ. ಇಲ್ಲಿ ಕರ್ಣನ್ ಜೊತೆ ಇಷ್ಟು ದಿನ ಫ್ರೆಂಡ್ಶಿಪ್ ಅಲ್ಲಿ ಇದ್ದಿದ್ದು ಅವನು ಪ್ರೀತಿಗೆ ಬೀಳ್ಬೇಕು ಅಂತ ಕೆಡ್ಡಾಗೆ ಬೀಳ್ಸಿದ್ದು ನಾನು. ಯಾಕಂದ್ರೆ ನನ್ನ ಅಪ್ಪ ಕೋಮಾಗ್ ಹೋದ್ರು, ನನ್ನ ಮದುವೆ ನಿಂತು ನನ್ನ ಮನೆ ನೆಮ್ಮದಿ ಹಾಳಾಯ್ತು, ಇದು ಎಲ್ಲದಕ್ಕೂ ಕೂಡ ಕಾರಣ ಕಾರಣ ಅಂದಮೇಲೆ ಅವನ ಮೇಲೆ ರಿವೆಂಜ್ ತಗೋಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದೆ. ಈಗ ಬ್ರೇಕಪ್ ಆಗಿದೆ, ಜೊತೆಗೆ ಕರ್ಣ ಕುಸ್ತು ಹೋಗಿದ್ದಾನೆ, ಡಿಪ್ರೆಷನ್ಗೆ ಹೋಗಿದ್ದಾನೆ. ಇದನ್ನೆಲ್ಲ ನೋಡಿದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಪ್ರೀತಿಲಿ ಮೋಸ ಹೋಗಿರೋ ಕರ್ಣನ ಬದುಕು ಚೂರ್ ಚೂರಾಗಿದೆ, ಚಿತ್ರ ಚಿತ್ರವಾಗಿದೆ. ಇದನ್ನ ನೋಡಿ ನಾನು ಸಖತ್ ಖುಷಿ ಪಡ್ತೀನಿ. ರಿವೆಂಜ್ ತೀರಿಸ್ಕೊಳ್ಳೋದ್ರಲ್ಲಿ ಇಷ್ಟು ಕಿಕ್ಕಿದೆ ಅಂತ ಗೊತ್ತಿರ್ಲಿಲ್ಲ ಅಂತ ಸಾಹಿತ್ಯ ಹೇಳ್ತಾಳೆ. ಈ ಒಂದು ಮಾತನ್ನ ಕೇಳಿದ ಕರ್ಣ ಕುಸ್ತು ಹೋಗ್ಬಿಡ್ತಾನೆ. Because ಕರ್ಣನ್ ಮುಂದೆನೆ ಎಲ್ಲವನ್ನೂ ಕೂಡ ಸಾಹಿತ್ಯ ಒಪ್ಕೊಳ್ಳೋದು. Because Karna ಹಾಗಾದ್ರೂ ನನ್ನನ್ನ ಪ್ರೀತಿ ಮಾಡದೆ ಸಿಂಚುನ ಮದುವೆ ಆಗ್ಬೋದು ಅನ್ನೋದು ಅವಳ ಇಚ್ಛೆ ಆಗಿತ್ತು. ಅದೇ ಕಾರಣಕ್ಕೆ ಈ ರೀತಿ ನಾಟಕ ಮಾಡೋದು ಕರ್ಣನ್ಗೆ ಅದನ್ನ ನಂಬೋಕ್ಕಾಗ್ಲಿಲ್ಲ. ಬಟ್ ನಂಬಿಸೋ ಪ್ರಯತ್ನಕ್ಕೆ ಸಾಹಿತ್ಯ ಮುಂದಾದ್ಲು. ಬಟ್ ತನ್ನನ್ನ ಸಾಹಿತ್ಯ ನಿಜವಾಗ್ಲೂ ಕರ್ಣ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾದಾಗ ಆಕೆ ಕುಸ್ತು ಹೋಗ್ಬಿಡ್ತಾಳೆ. ತನಗೆ ಇಷ್ಟೆಲ್ಲ ಕಷ್ಟದಲ್ಲಿ ಸಹಾಯ ಮಾಡಿ ಬೆನ್ನೆಲುಬಾಗಿದ್ದಂಥವನು ಪ್ರತಿಯೊಂದರಲ್ಲೂ ಕೂಡ ನನ್ನ ಕಣ್ಣೀರನ್ನ ಹೊರಿಸಿದಂತಹ ಕರ್ಣನ್ ಮನಸ್ಸಿಗೆ ಈ ರೀತಿ ನೋವು ಮಾಡ್ತಿರೋದು ಅವಳಿಗೂ ಕೂಡ ಇಷ್ಟ ಆಗೋದಿಲ್ಲ.
ಇದರ ನಂತರ ಅರುಂಧತಿ ಅವರು ಸಿಂಚು ಜೊತೆ ಕರ್ಣನ್ ಮದ್ವೆ ಫಿಕ್ಸ್ ಮಾಡ್ತಾರೆ. ಕರ್ಣ ಇಷ್ಟ ಇಲ್ಲ ಅಂದಾಗ ಊಟ ಬಿಟ್ಟು ಕೂತ್ಕೋತಾರೆ. ಗಂಡ ತಿರುಗ್ ಬಿದ್ರು ಕೂಡ ಗಂಡಂಗೆ ತಿರುಗ್ ಬಿಡ್ತಾರೆ ಅರುಂಧತಿ. ಬಟ್ ಅರುಂಧತಿ ಅವರ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ತನ್ನ ಮನಸ್ಸಿನ ನೋವನ್ನೆಲ್ಲ ಬದಿಗಿಟ್ಟಂತ ಕಾರಣ ಸಿಂಚು ಜೊತೆ ಮದ್ವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೋತಾರೆ. ಅದರಲ್ಲೂ ನಿಶ್ಚಿತಾರ್ಥ ಇಲ್ಲ, ಏನಿಲ್ಲ, ನಿಶ್ಚಿತಾರ್ಥಕ್ಕೆಲ್ಲ ತಡ ಆಗ್ಬಿಟ್ರೆ ಇನ್ನೇನೇನೋ ಆಗ್ಬಿಡ್ಬೋದು ಅಂತ ವನಜ ಸ್ವಾಮಿಗಳಿಗೆ ಹೇಳಿದೆ. ಜಸ್ಟ್ ಮೂರು ದಿನದ ಒಳಗಡೆ ಮದ್ವೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅರುಂಧತಿ ಅವರು ಮೂರು ದಿನದಲ್ಲಿ ನಿಶ್ಚಿತಾರ್ಥನೂ ಬಿಟ್ಟು ಇಲ್ಲಿ ಸಂಚು ಜೊತೆ ಮದ್ವೆ ಮಾಡಿಸೋಕೆ ಮುಂದಾಗ್ತಾ ಇದ್ರೆ, ಆ ಕಡೆ ವೆಂಕಟೇಶ್ ಅವರು ತಮ್ಮ ಮಗಳು ಸಾಹಿತ್ಯವನ್ನ ರಿಷಿ ಜೊತೆ ಜೂಜಲ್ಲಿ ಸೋತಿದ್ದಾರೆ. ಜೂಜಲ್ಲಿ ಸೋತಿರೋದ್ರಿಂದ ಇಲ್ಲಿ ಮದ್ವೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಖಂಡಿತ ನಿಮ್ಮನ್ನೆಲ್ಲ ಬೀದಿಗೆ ತರ್ಬೇಕಾಗುತ್ತೆ, ನಿಮ್ ಕತೆನ ಮುಗಿಸ್ತೀನಿ ಅಂತ ಹೇಳಿ ಗಜಗಾಮಿನಿ ಜೊತೆ ರಿಷಿ ಹೇಳಿ ಹೋಗುತ್ತಾನೆ. ಅದೇ ಕಾರಣಕ್ಕೆ ಈ ಕಡೆ ವೆಂಕಟೇಶ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಳಿನವರು ಹೇಳ್ಕೊಡ್ತಾರೆ, ನೀವು ಸತ್ತೋಗ್ತೀನಿ ಅಂತ ಹೆದರಿಸಿ ಬೆದರಿಸಿ ಮಾಡಿ ಖಂಡಿತ ಸಾಹಿತ್ಯ ಮದ್ವೆಗೆ ಒಪ್ಕೋತಾಳೆ ಅಂತ. ಅದೇ ಚಾಳಿನ ಹಿಡಿತಾರೆ ವೆಂಕಟೇಶ್ ಅವ್ರು ಕೂಡ. ಇಲ್ಲಿ ಸಾಹಿತ್ಯನ ಸತ್ತೋಗ್ಬಿಡ್ತೀನಿ, ನಾನು ಹೇಳ್ದವ್ನ ಮದ್ವೆ ಆಗ್ಬೇಕು ಅಂತ ಹೆದರಿಸ್ದಾಗ ತನ್ನ ಚಿಕ್ಕಗೋಸ್ಕರ ನೀವು ಯಾರು ತೋರ್ಸಿದ್ರು ಮದ್ವೆ ಆಗ್ಬಿಡ್ತೀನಿ ಅಂತ ಸಾಹಿತ್ಯ ಹೇಳ್ತಾಳೆ. ಇಲ್ಲಿ ತಾತ ಹೇಳು ಹೇಳ್ಬೇಡ, ಏನ್ ಮಾಡ್ತಿದ್ಯಾ ನೀನು ಅಂತ ಹೇಳಿ ಹೇಳ್ತಿದ್ದಾರೆ. Because ನಿಂಗೆ ಗೊತ್ತಾಗ್ತಿಲ್ಲ ಸಾಹಿತ್ಯ, ನಿನ್ ಬೆನ್ನಿಂದ ಏನೋ ನಡೀತಿದೆ ಅಂತಾರೆ ಹೊರತು ಸತ್ಯ ಹೇಳೋಕ್ ಹೋಗೋದಿಲ್ಲ. Because ನಿಜವಾಗ್ಲೂ ಕೂಡ ಸಾಹಿತ್ಯಕ್ಕೆ ಸತ್ಯ ಗೊತ್ತಾದ್ರೆ ಅದನ್ನ ಖಂಡಿತ ಅರ್ಗಿಸ್ಕೊಳಕ್ ಆಗೋದಿಲ್ಲ, ಆಕೆ ಕುಸ್ತು ಹೋಗ್ಬಿಡ್ತಾಳೆ ಅಂತ. ಬಟ್ ಸ್ವರೂಪ್ಗೆ ಈ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಿದ್ದಾಗೆ ನಿಜವಾಗ್ಲೂ ಕೂಡ ಅಪ್ಪನ ಬಗ್ಗೆ ಅವನಿಗೆ ತುಂಬಾ ಬೇಸರ ಆಗುತ್ತೆ. ಒಂದಷ್ಟು ಗೌರವ, ಪ್ರೀತಿ, ಅಭಿಮಾನ ಆಯ್ತು, ಈಗ ಅದು ಕೂಡ ಸತ್ತು ಹೋಯ್ತು. ಅಪ್ಪನ ಬಗ್ಗೆ ನಿಜವಾಗ್ಲೂ ಅಸಹ್ಯ ಆಗ್ತದ. ಯಾವುದೇ ಕಾರಣಕ್ಕೂ ಸಾಹಿತ್ಯ ಅಕ್ಕನ ಬಾಳು ಹಾಳಾಗಬಾರ್ದು, ಇದನ್ನೆಲ್ಲ ತಡಿಬೇಕು ಅಂದ್ರೆ ಅದು ಕರ್ಣನಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಕರ್ಣನ್ ಕಾಲ್ ಮಾಡ್ತಾನೆ. ಅಲ್ಲಿ ಕರ್ಣ ಮತ್ತೆ ಸಿಂಚುವಿನ ಅರಿಶಿನ ಶಾಸ್ತ್ರ ನಡೀತಾ ಇದೆ. ಬಟ್ ವನಜ್ ಅವರು ಕಾಲನ್ನ ನೋಡ್ತಿದ್ದಾಗೆ ಕಾಲ್ ರಿಸೀವ್ ಮಾಡೋದಿಲ್ಲ. ಭರತ್ ಕಾಲ್ ಮಾಡ್ತಾನೆ, ಕಾಲ್ ರಿಸೀವ್ ಮಾಡೋದಿಲ್ಲ. ಅರುಂಧತಿ ಅವರು ಬರ್ತಿದ್ದಾಗೆ ಇಲ್ಲಿ ಸಾಹಿತ್ಯ ತನ್ನ ತಮ್ಮನ್ನ ಇಟ್ಕೊಂಡು ಏನೋ ಪ್ಲಾನ್ ಮಾಡ್ತಿದ್ದಾಳೆ. ಅದಕ್ಕೆ ಅದೇ ಕಾರಣಕ್ಕೆ ಇಲ್ಲಿ ಭರತ್ ಕರ್ಣಂಗೆ ಎಲ್ಲರಿಗೂ ಕೂಡ ಸ್ವರೂಪ್ ಕಾಲ್ ಮಾಡ್ತಿದ್ದಾನೆ ಅಂತ, ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡ್ತಿದ್ಯಾ ವನಜ, ಆ ರೀತಿ ಏನೂ ಇರೋದಿಲ್ಲ, ಸುಮ್ಮನೆ ಬಾ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಕರ್ಣಂಗೆ ಇಷ್ಟ ಇಲ್ಲ, ಆ ಕಡೆ ಸಿಂಚುಗಂತೂ ಫುಲ್ ಖುಷಿ. ಈ ಕಡೆ ಕರ್ಣಂಗೆ ಅಪ್ಪ ತಮ್ಮ ಎಲ್ಲ ಕೂಡ ಹೇಳೋ ಪ್ರಯತ್ನ ಮಾಡ್ತಾರೆ. ಬಟ್ ಕರ್ಣ ಅಂತೂ ಯಾವ್ದನ್ನ ಕೇಳಿಸ್ಕೋತಿಲ್ಲ. ಮನಸ್ಸಲ್ಲಿ ಎಷ್ಟು ನೋವಿದ್ರು ಕೂಡ ಮೇಲ್ನೋಟಕ್ಕೆ ನಗ್ತಿದ್ದಾರೆ. ಆತ ಕಡೆ ಸಿಂಚು ಹತ್ರ ಅಪ್ಪ ಬಂದಿದ್ದೆ ನಿಜವಾಗ್ಲೂ ಕೂಡ ದಯವಿಟ್ಟು ಮಗಳ ಈಗ್ಲೂ ಕಾಲ ಮಿಂಚಿಲ್ಲ ಅಂದ್ರೆ ಸಿಂಚು ಅಂತೂ ಅಪ್ಪನ ಮಾತಿಗೆ ಕಿವಿನೇ ಕೊಡೋದಿಲ್ಲ. ಆಲ್ರೆಡಿ ಅಪ್ಪ ಪ್ರಾರಂಭದಲ್ಲೇ ಮದ್ವೆ ನಿಲ್ಸೋ ಪ್ರಯತ್ನ ಮಾಡಿದ್ರು. ಆದ್ರೆ ಇಲ್ಲಿ ಸಿಂಚು ಕೂಡ ನನ್ಗೆ ಮದ್ವೆ ಇಷ್ಟ ಅಂದ್ಲು. ಕರ್ಣ ಕೂಡ ಅಪ್ಪನ ಅಮ್ಮನಿಗೋಸ್ಕರ ಮದ್ವೆ ಆಗ್ತಿದ್ದಾನೆ, ಬೇಡ ನನ್ನ ಮಗಳು ಅಮ್ಮನಿಗೋಸ್ಕರ ಮದ್ವೆ ಆಗೋನ್ನ, ಮನಸ್ಸಿಂದ ಮದ್ವೆ ಆಗೋನ್ನ ಮದ್ವೆ ಆಗ್ಬೇಕು ಅಂತ ಅಪ್ಪ ಹೇಳಿದಾಗ ಇಲ್ಲಿ ಕರ್ಣ ಇಲ್ಲ ಮಾವ, ನನ್ನ ಮನಸ್ಸಿಂದಾನೇ ಮದ್ವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಬಟ್ ಅವ್ರು ಏನೇ ಪ್ರಯತ್ನ ಮಾಡಿದ್ರು ಮದ್ವೆ ನಿಲ್ಸೋಕ್ ಆಗೋದಿಲ್ಲ. ಇದ್ರ ನಡುವೆ ಸ್ವರೂಪ ಚೌಟ್ರಿಗೆ ಬಂದ್ಬಿಡ್ತಾನೆ ಅರಮನೆಗೆ, ಮದ್ವೆ ನಡೀತಿರೋ ಜಾಗಕ್ಕೆ. ಅಲ್ಲಿ ವನಜ ನೋಡಿದ್ದೆ, ಎಲ್ಲಿ ಹೋಗ್ತಿದ್ಯಾ ನೀನು, ನಿಮ್ಮ ಅಕ್ಕ ಹೇಳ್ ಕಳ್ಸದ್ದ ಮದ್ವೆ ನಿಲ್ಲಿಸ್ಬೇಕು ಅಂದಾಗ, ಇಲ್ಲ ನನ್ನ ಅಕ್ಕಂಗೆ ಗೊತ್ತೇ ಇಲ್ಲ, ದಯವಿಟ್ಟು ನಾನು ಕರ್ಣನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಅವಕಾಶ ಕೊಡದೆ ಬಾಡಿ ಗಾರ್ಡ್ಸ್ನ ಬಿಟ್ಟು ಸ್ವರೂಪನ ಓಡ್ಸೋಕ್ ನೋಡಿದ್ರೆ ಅಷ್ಟರಲ್ಲಿ ಕರ್ಣ ಅಂತ ಹೇಳಿ ಸ್ವರೂಪ್ ಕಿರ್ಚ್ಕೋತಿದ್ದಾಗೆ ಅಲ್ಲಿ ಅರ್ಶಿನ ಶಾಸ್ತ್ರದಿಂದಾನೇ ಎದ್ದು ಬಂದ್ಬಿಡ್ತಾನೆ ಕರ್ಣ. ಬಿಡಿ ಕರ್ಣನ ಅಂತ ಹೇಳ್ತಿದ್ರೆ ಬಾಡಿ ಗಾರ್ಡ್ಸ್ ಬಿಡ್ತಿಲ್ಲ. ವನಜ ಕಣ್ಸನೆ ಮಾಡಿದ ತಕ್ಷಣ ಬಾಡಿ ಗಾರ್ಡ್ಸ್ ಬಿಡ್ತಾರೆ. ಏನಿದು, ಏನಾಯ್ತು ಸ್ವರೂಪ್ ಅಂದಾಗ ನನ್ಗೆ ಗೊತ್ತಾಗತ್ತೆ ಕರ್ಣ, ಈ ಒಂದು ಸಮಯದಲ್ಲಿ ನಾನು ಈ ವಿಷಯ ಹೇಳ್ಬಾರ್ದು, ಬಟ್ ನನ್ಗೆ ಏನು ಮಾಡಲಿ, ಸಾಹಿತ್ಯ ಅಕ್ಕನ ಬಾಳು ಅಲ್ಲೂಲ ಕಲ್ಲೂಲ ಆಗ್ತದೆ, ಅದೇ ಕಾರಣಕ್ಕೋಸ್ಕರ ನಾನು ನಾನು ಇಲ್ಲಿ ಬಂದಿದ್ದು, ನೀನು ಒಬ್ಬನೇ ಅದನ್ನ ಸರಿ ಮಾಡೋಕೆ ಸಾಧ್ಯ ಅಂದಾಗ ಏನಾಯ್ತು ಅಂದಾಗ ಅಪ್ಪ ಸಾಹಿತ್ಯ ಅಕ್ಕನ ಜೂಜಲ್ಲಿಟ್ಟು ಸೋತ್ಬಿಟ್ರು ಅಂತಾರೆ. ಈ ಒಂದು ಮಾತು ಇಡೀ ಮದುವೆ ಮನೆನೇ ತಲ್ಲಣಿಸ್ಬಿಡುತ್ತೆ. ಈ ಕಡೆ ಕರ್ಣ ಅಂತೂ ಫುಲ್ ಸಿಟ್ಟಿಗೆದ್ದದ, ಇರೋ ಬರ ಎಲ್ಲಾ ಟೇಬಲ್ನ ಕೂಡ ಬಿಸಾಡ್ತಿದ್ದಾನೆ. ತಕ್ಷಣ ಇಲ್ಲಿ ಯಾವುದೇ ಕಾರಣಕ್ಕೂ ವೆಂಕಟೇಶ್ ನಿನ್ನಂತೂ ಉಳಿಸೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ರೆ ಈ ಕಡೆ ಅರುಂಧತಿ ಅವರು ತಡೆಯೋ ಪ್ರಯತ್ನ ಮಾಡ್ತಾರೆ. ಇಲ್ಲ ಅಮ್ಮ, ನನಗೆ ಸಾಹಿತ್ಯ ಅವರ ಬದುಕಿಗಿಂತ ಬೇರೆ ಯಾವುದು ಕೂಡ ಮುಖ್ಯ ಅಲ್ಲ, ಈ ಮದುವೆನೂ ಮುಖ್ಯ ಅಲ್ಲ ಅಂತ ಹೇಳಿ ಅಮ್ಮನ ವಿರುದ್ಧನೇ ತಿರುಗಿ ಬಿದ್ದು ಅಲ್ಲಿಂದ ಹೋಗೇ ಬಿಡ್ತಾನೆ. ಅತ್ತ ಕಡೆ ಈ ಕಡೆ ವೆಂಕಟೇಶ್ ಅವ್ರನ್ನ ಎಳ್ಕೊಂಡ್ ಬಂದಿದೆ, ಏನ್ ಮಾಡ್ತಿದ್ರ ನೀವು, ಸಾಹಿತ್ಯ ಜೊತೆ ಆಟ ಆಡ್ತಿದ್ರ, ಇಲ್ಲೊಬ್ಬ ಇದ್ದಾನೆ ಅನ್ನೋದನ್ನ ಮರ್ತು ಬಿಟ್ರ, ಯಾವುದೇ ಕಾರಣಕ್ಕೂ ಸಾಹಿತ್ಯ ಬದುಕಲ್ಲಿ ಆಟ ಆಡೋದಕ್ಕೆ ನಾನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳಿ ಬರೋದು ಹೋಗಿ ಜೀಪ್ ತಗೊಂಡ್ಮ ಅಂತ ಹೇಳ್ತಾರೆ. ಜೀಪ್ ತಂದಿದ್ದೆ, ಅಲ್ಲಿ ಒಂದು ದಾರನ ತಗೊಂಡಿದ್ದೆ, ಇಲ್ಲಿ ವೆಂಕಟೇಶ್ನ ಕಾರ್ಗೆ ಹಾಕಿದ್ದೆ. ಇಲ್ಲಿ ಕರ್ಣ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬಂದು ತಡೀತಿದ್ದಾಳೆ. ಹಿಗ್ಗಾಮುಗ್ಗ ಬಾರಿಸಿರ್ತಾರೆ ವೆಂಕಟೇಶ್ಗೆ ಆಲ್ರೆಡಿ. ಇಲ್ಲಿ ಕಾರಣ ಏನ್ ಮಾಡ್ತಿದ್ದೆ, ನಮ್ಮ ಚಿಕ್ಕುನ ಯಾಕೆ ಕರ್ಕೊಂಡು ಹೋಗ್ತಿದ್ರ, ಇದು ನನ್ನ ಮದ್ವೆ ವಿಷಯ, ನನ್ನ ಇಷ್ಟ ಅಂತ ಹೇಳಿ ಹೇಳ್ತಿದ್ರು. ಇಲ್ಲಿ ಕಾರಣ ಕೇಳೋದಿಲ್ಲ, ಯಾಕೆ ಮದುವೆನ ತಡಿಬೇಕು ಅಂತ ಅನ್ಕೊಂತಿದ್ದೀರಾ ಅಂತ ಕೇಳಿದಾಗ, ಯಾಕೆ ಅಂದ್ರೆ ನಿಮ್ಮ ಚಿಕ್ಕು ಮಾಡಿರೋದು ಎಂತ ಕೆಲಸ ಗೊತ್ತಾ ಅಂತ ಹೇಳೋಕ್ ಮುಂದಾಗ್ತಾರೆ. ಬಟ್ ಹೇಳೋಕ್ ಹೋಗೋದಿಲ್ಲ ಅಂತ ಅನ್ಸುತ್ತೆ. ತದ ನಂತರ ಇಲ್ಲಿ ಕರ್ಣ ಬಂದಿದ್ದೆ ವೆಂಕಟೇಶ್ಗೆ ಎಚ್ಚರಿಕೆ ಕೊಟ್ಟು, ಇದೇ ಕೊನೆ ವಾರ್ನಿಂಗ್, ಯಾವುದೇ ಕಾರಣಕ್ಕೂ ಸಾಹಿತ್ಯ ಬದುಕಲ್ಲಿ ಆಟ ಆಡಿ ಮದುವೆ ನಡ್ಸೋಕ್ ನೋಡಿದ್ರೆ ಹೋಗಿರೋ ಕಾರಣ ಮತ್ತೆ ವಾಪಸ್ ಬರ್ಬೇಕಾಗತ್ತೆ, ಬಂದ್ರೆ ಖಂಡಿತ ನಿಮ್ಮ ಕತೆ ಅಂತೂ ಉಳಿಸೋದಿಲ್ಲ. ಸಾಹಿತ್ಯಗೆ ಯಾವ ಹುಡುಗನ್ನ ನೋಡಿ ಮದುವೆ ಮಾಡಿಸ್ಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಇಲ್ಲಿ ಕರ್ಣ ಹೇಳ್ತಾನೆ. ಒಳಗಡೆ ಸಾಹಿತ್ಯ ಐರನ್ ಮಾಡ್ತಾ ಇದ್ರೆ ವೆಂಕಟೇಶ್ ಅವ್ರು ಬಂದಿದ್ದೆ, ಇನ್ನು ಮೂರು ದಿನದಲ್ಲಿ ಸಾಹಿತ್ಯ ನೀನು ಮದುವೆ ಅಂದ ತಕ್ಷಣ ಸಾಹಿತ್ಯಗೆ ಶಾಕ್ ಆಗುತ್ತೆ. ಬಟ್ ಮದುವೆ ಆಗ್ಲೇಬೇಕು, ಚಿಕ್ಕ ಮನ್ಸಿಗೆ ನೋವಾಗುತ್ತೆ. ಈ ಕಡೆ ಕರ್ಣಂಗೆ ವಿಷಯ ಗೊತ್ತಿಲ್ಲ, ಆ ಕಡೆ ಕರ್ಣನ ಮದುವೆ, ಈ ಕಡೆ ಸಾಹಿತ್ಯ ಮದುವೆ, ಇಬ್ಬರ ಮದುವೆ ನಡುವೆ ಬ್ಲ್ಯಾಕ್ ರೋಸ್ ಎಂಟ್ರಿ ಎಂಟ್ರಿ ಆಗ್ತದೆ. ರಿಷಿ ಮುಖಾಂತರ ಇಲ್ಲಿ ಸಾಹಿತ್ಯನ ಮದುವೆ ಮಾಡಿಸೋದಕ್ಕೆ ಬ್ಲ್ಯಾಕ್ ರೋಸ್ ಮುಂದಾಗ್ತಾರೆ. ಹಾಗಾದ್ರೆ ಈ ಒಂದು ವಿಷಯ ಕರ್ಣಂಗೆ ಗೊತ್ತಾದ್ರೆ ಕರ್ಣ ಮದುವೆ ಮನೆಯಿಂದಲೇ ಅಲ್ಲಿಂದ ಎದ್ದು ಬರ್ತಾರೆ. ಇದ್ರ ನಡುವೆ ಸಿಂಚು ಮದುವೆ ನಿಲ್ಲತ್ತೆ. ಅದ್ರ ಜೊತೆಗೆ ಆ ಕಡೆ ಸಾಹಿತ್ಯನ ಕೂಡ ಕರ್ಣ ಕಾಪಾಡಿದ್ದೆ. ಅಲ್ಲಿ ರಿಷಿಗೆ ಮ ರಿಷಿ ತಾಳಿ ಕಟ್ಟಬೇಕಾಗಿರೋ ಜಾಗದಲ್ಲಿ ಕರ್ಣನೇ ಹೋಗಿ ಸಾಹಿತ್ಯಗೆ ಮಾಂಗಲ್ಯ ಧಾರಣೆ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಇಲ್ಲಿ ಬ್ಲ್ಯಾಕ್ ರೋಸ್ ಯಾಕಪ್ಪ ಕರ್ಣ ಸಾಹಿತ್ಯನ ಎಷ್ಟು ಬಂದ್ ಮಾಡ್ತಿದ್ದಾರೆ, ಏನಿರ್ಬೋದು? ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಸಿಂಚು ತಂದನೆ ಬ್ಲ್ಯಾಕ್ ರೋಸ್ ಅಂತ. ಹಾಗಿದ್ರೆ ಯಾಕೆ ಅವರು ಅಷ್ಟು ಮಟ್ಟಿಗೆ ಕರ್ಣನ ಜೊತೆ ಸಿಂಚು ಮದುವೆ ಆಗ್ಬಾರ್ದು ಅಂತ ಹೇಳ್ತಿರೋದು? ಅದರಿಂದ ಅರುಂಧತಿ ಮುಖವಾಡ ಅವ್ರಿಗೆ ಗೊತ್ತದೆ ಅಂತ ಅನ್ಸುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.